ಎಲ್ಲರಿಗೂ ನಮಸ್ಕಾರ. Welcome back to my channel Saanu D V world. ಇವತ್ತಿನ ವಿಡಿಯೋದಲ್ಲಿ ಸಮಾಸಗಳು, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ. ಮೊದಲನೆಯದು ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವುಳ್ಳ ಸಮಾಸ. ಮರದ ಪ್ಲಸ್ ಕಾಲು ಮರಗಾಲು, ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ, ಹಗಲಿನ ಪ್ಲಸ್ ಕನಸು ಹಗಲುಗನಸು, ಕಣ್ಣಿನಿಂದ ಪ್ಲಸ್ ಕುರುಡು ಕಣ್ಣು ಕುರುಡು, ಕವಿಗಳಿಂದ ಪ್ಲಸ್ ವಂದಿತ ಕವಿವಂದಿತ, ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ತಲೆಯೆಲ್ಲ ಪ್ಲಸ್ ನೋವು ತಲೆನೋವು, ತೇರಿಗೆ ಪ್ಲಸ್ ಮರ ತೇರು ಮರ, ಕಾಲಿನಿಂದ ಪ್ಲಸ್ ನಡಿಗೆ ಕಾಲ್ನಡಿಗೆ, ದನದ ಪ್ಲಸ್ ರಕ್ಷಣೆ ಧನರಕ್ಷಣೆ. ಇಷ್ಟು ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವುಳ್ಳ ಸಮಾಸವೇ ತತ್ಪುರುಷ ಸಮಾಸ. ಎರಡನೆಯದನ್ನು ನಾವು ನೋಡೋಣ, ಕರ್ಮಧಾರೆಯ ಸಮಾಸ. ಪೂರ್ವಪದ ಮತ್ತು ಉತ್ತರ ಪದಗಳು ಲಿಂಗವಚನ ವಿಭಕ್ತಿಗಳಿಂದ ನಾಮವಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆಗುವ ಸಮಾಸ ಕರ್ಮಧಾರೆಯ ಸಮಾಸ. ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ಇನಿದು ಪ್ಲಸ್ ಸರ ಇಂಚರ, ಮಲ್ಲಿತು ಪ್ಲಸ್ ಮಾತು ಮೇಲ್ಮಾತು, ನೀಲವಾದ ಪ್ಲಸ್ ಉತ್ ಉತ್ಕಲ ನೀಲೋತ್ಕಲ, ಬಿಳಿಯ ಪ್ಲಸ್ ಕೊಡ ಬೀಳ್ಗೊಡ, ಅಡಿಗಳು ಪ್ಲಸ್ ತಾವರೆಯಂತೆ ಅಡಿದಾವರೆಯಂತೆ, ಫಲವೇ ಪ್ಲಸ್ ಆಹಾರ ಫಲಾಹಾರ, ಸುಖವೇ ಪ್ಲಸ್ ಜೀವನ ಸುಖಜೀವನ, ಕಾವೇರಿ ಪ್ಲಸ್ ಎಂಬ ನದಿ ಕಾವೇರಿ ನದಿ. ಇಷ್ಟು ಕರ್ಮಧಾರೆಯ ಸಮಾಸ. ಪೂರ್ವಪದ ಮತ್ತು ಉತ್ತರ ಪದಗಳು ಲಿಂಗವಾಚನ ವಿಭಕ್ತಿಗಳಿಂದ ಸಮನಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆಗುವ ಸಮಾಸವೇ ಕರ್ಮಧಾರೆಯ ಸಮಾಸ ಎನ್ನುವರು. ಈಗ ದ್ವಿಗು ಸಮಾಸವನ್ನು ನಾವು ನೋಡೋಣ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ದಶ ಪ್ಲಸ್ ಮುಖಗಳು ದಶಮುಖಗಳು, ಏಕವಾದ ಪ್ಲಸ್ ಅಂಗ ಏಕಾಂಗ. ಇಷ್ಟು ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಈಗ ಅಂಶಿ ಸಮಾಸವನ್ನು ನೋಡೋಣ. ಪೂರ್ವಪದವು ಹಾಗೂ ಉತ್ತರ ಪದವು ಅಂಶಿಭಾವ ಸಂಬಂಧದಿಂದ ಸೇರಿ ಪೂರ್ವಪದದ ಅರ್ಥವು ಪ್ರಧಾನವುಳ್ಳ ಸಮಾಸವನ್ನು ಅಂಶಿ ಸಮಾಸ ಎನ್ನುವರು. ಕೈಯ ಪ್ಲಸ್ ಅಡಿ ಅಂಗೈ, ಕಾಲ ಪ್ಲಸ್ ಅಡಿ ಅಂಗಾಲು, ತಲೆಯ ಪ್ಲಸ್ ಮುಂದು ಮುಂದಲೆ, ಉಬ್ಬಿನ ಪ್ಲಸ್ ಕುಡಿ ಕುಡಿ ಉಬ್ಬು. ಇಷ್ಟು ತತ್ಪುರುಷ ಸಮಾಸ ಹಾಗೂ ಕರ್ಮಧಾರೆಯ ಸಮಾಸ ಮತ್ತು ದ್ವಿಗು ಸಮಾಸ ಮತ್ತು ಅಂಶಿ ಸಮಾಸವನ್ನು ನಾವು ನೋಡಿದೆವು.